ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನಿ ಯೋಗೇಶ್ ಏನು ಇವರೆಲ್ಲ ಕಣ್ಣಿಗೆ ಬ್ಯಾಂಡೇಜ್ ಹಾಕೊಂಡು ಕೂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಸೊ ಏನಪ್ಪ ವಿಷಯ ಅಂತಂದರೆ ಕಣ್ಣಿದ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ ಅಲ್ಲ ಕಣ್ಣು ಇಲ್ದವ್ರಿಗೆ ಕಣ್ಣಾಗೋದು ದೊಡ್ಡ ವಿಷಯ ಪ್ರತಿಯೊಬ್ಬರು ಕೂಡ ಇಂಥ ಕೆಲಸಗಳಿಗೆ ಸಪೋರ್ಟ್ ಮಾಡಬೇಕು ಕಣ್ಣು ಯಾವಾಗಲೂ ನಾವು ಕಣ್ಣಾಗಿರಬೇಕು ಸೊ ವಿಶೇಷವಾಗಿ ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಕಣ್ಣಿನ ಸಮಸ್ಯೆ ಇತ್ತು ಸೊ ಸಾಕಷ್ಟು ಜನರಿಗೆ ಕಣ್ಣು ಕಾಣ್ತಾ ಇರಲಿಲ್ಲ ಸೊ ಇವತ್ತು ಅವ್ರಿಗೆ ವಿಶೇಷವಾಗಿ ಆಪರೇಷನ್ ಆಗಿದೆ ಮೂರು ಜನರಿಗೆ ಆಪರೇಷನ್ ಆಗಿದೆ ರಜಣ ಈಗ ಏನಾಗಿತ್ತು ಕಣ್ಣು ನಿಮ್ಗೆ ಕಣ್ಣು ಫುಲ್ ಮುಚ್ಕೊಂಡಿತ್ತು ಕಂಪ್ಲೀಟ್ ಆಗಿ ಕಾಣ್ತಿರ್ಲಿಲ್ಲ ಇವಾಗ ಏನಾಯ್ತು ಆಪರೇಷನ್ ಆಯ್ತಾ ಆಪರೇಷನ್ ಆಯ್ತು ಹೇಗಿದೆ ಯಾವ ಹಾಸ್ಪಿಟಲ್ ಅಲ್ಲಿ ಆಯ್ತು ಪ್ರೈವೇಟ್ ಹಾಸ್ಪಿಟಲ್ ಗೌರ್ಮೆಂಟ್ ಹಾಸ್ಪಿಟಲ್ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲ ಅದು ಪ್ರೈವೇಟ್ ಹಾಸ್ಪಿಟಲ್ ಸೊ ವಿಶೇಷವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಗಿಂತ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಸೊ ಪ್ರೈವೇಟ್ ಹಾಸ್ಪಿಟಲ್ ಚೆನ್ನಾಗಿ ನೋಡ್ಕೊಂಡ್ರ ಏನ್ ಅನ್ಸ್ತಾ ಇದೆ ಇವಾಗ ಥ್ಯಾಂಕ್ ಯು ಒಳ್ಳೇದಾಗ್ಲಿ ಅಣ್ಣ ಹೇಗಿದ್ರಿ ಆರಾಮಾಗಿದೆ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿ ನಿಮಗೆ ತುಂಬ ತುಂಬ ಥ್ಯಾಂಕ್ಸ್ ನಮಗೆ ನನಗೆ ಎಡಗಣ್ಣು ಸುತ್ತ ಕಾಣ್ತಾ ಇದ್ದಿಲ್ಲ ಈಗ ಆಪ್ರೇಷನ್ ಮಾಡಿದ ಮೇಲೆ ಸ್ವಲ್ಪ ಇದು ಆಗಿದೆ ಓಕೆ ಆಗಿದೆ ನಾಳೆ ನಾಳೆ ದಿವಸ ಅದನ್ನು ತೆಗೆದ ಮೇಲೆ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತ ಹೇಳಿದ್ದಾರೆ ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ಅದರ ಹೆಸರು ಓಕೆ ಕುಳಿಲಿಲ್ಲ ಅದಕ್ಕೆ ಚೆನ್ನಾಗಿ ಮಾಡಿ ಆ ಮೇಲೆ ಬಂದಮೇಲೆ ನಾನೇನಕ್ಕೆ ಇಲ್ಲಿ ನಿಜವಾಗ್ಲೂ ಹೇಳ್ತೀನಿ ನನ್ನ ಲೈಫ್ನಲ್ಲಿ ನಾನು ಈ ಟೈಪ್ ನೋಡಿದ್ದಿಲ್ಲ ಆದರೆ ಕೇಳಿದ್ದೆ ನಿಮ್ದೆಲ್ಲ ನಾನು ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೆ ನನಗೆ ಲೈಕ್ ಆಗಿ ನಾನು ಇಲ್ಲೇ ನನ್ನ ನನ್ನ ಇದ್ರಿಗೋಸ್ಕರ ನಾನು ಇಲ್ಲಿ ಬಂದದ್ದು ನನಗೇನು ಅದು ಇದು ಇದ್ದೇನೆ ನನಗೇನು ಆಸೆ ಇಲ್ಲ ನನ್ನ ಶಾಂತಿಗೋಸ್ಕರ ನಾನು ಬಂದ ಇದೆ ಚೆನ್ನಾಗಿದ್ದೀರಾ ಇಲ್ಲಿ ಬಂದು ಚೆನ್ನಾಗಿದೆ ಸೂಪರ್ ಸರ್ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಓಕೆ ಅಮ್ಮ ಹೇಗಿದ್ರಿ ಚೆನ್ನಾಗಿದ್ದೀನಿ ಹೆಚ್ಚಾಗಿ ಮಾತಾಡ್ಬೇಕಂತ ಹೇಳಿ ಆಪರೇಷನ್ ಆಯ್ತಾ ಹಾಂ ನಾಳಿಕೋ ಬರೇಳೋರೆ ನಮ್ಮನ್ನ ಮೂರು ಜನನೂ ಹ ಹ ಹ ಮಾತಾಡಬೇಡ ಹೆಂಗೆ ಸೌರ್ಕಬೇಡ ನೀರು ಕಣ್ಣೀರು ಸುರ ವರ್ಷಕಬೇಡ ಅಂತ ಹೇಳ್ತಾರೆ ಹೀರೋಯಿನ್ ತರ ಕಾಣ್ತಾ ಇದ್ರ ಅಯ್ಯೋ ಅಪ್ಪ ಅಪ್ಪ 얘는 ನನ್ನಿಂದاية ಆಯ್ತು ಒಳ್ಳೆದಾಗ್ಲಿ ಆಯ್ತು ರಶ್ ಮಾಡಿ ಆರಾಮಾಗಿ ಆಯ್ತು ದಯವಿಟ್ಟು ಈ ಕೆಲಸ ಇಷ್ಟ ಆದ್ರೆ ಈ ವಿಡಿಯೋ ಶೇರ್ ಮಾಡಿ ಥ್ಯಾಂಕ್ ಯು ಸೊ ಮಚ್ ಅಲ್ಲರಿಗೂ ಒಳ್ಳೆದ ಜೈ ಇ ಜಯ ಕಂಠಕ ಮಾತೆ ಶನೇಶ್ವರ ಒಳ್ಳೆ ಮಾಡಿ ನಮಸ್ಕಾರ